ಸರ್ಕಾರಕ್ಕೆ ಪತ್ರಕರ್ತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಇವತ್ತೇನು ನಮ್ಮ ಸರ್ಕಾರ ನಮ್ಮ ಸವಲತ್ತುಗಳು ಕೊಡ್ತಾ ಇದೆ, ಅದನ್ನ ಎಲ್ಲಿ ತಡೆಯಾಗಿ ನಿಂತ್ಕೊಳ್ತಾ ಇದೆ ವಾರ್ತಾ ಇಲಾಖೆಗೆ, ಆ ತಡೆಗೋಡೆನ ತೆಗ್ಸೋದಕ್ಕೆ ಹೊರಟಿದ್ದೀನಿ. ಆ ತಡೆಗೋಡೆ ಇರಬಾರ್ದು. ಪತ್ರಕರ್ತರು ಅಂದ್ರೆ ಎಲ್ಲರೂ ಪತ್ರಕರ್ತರೆ, ಇದೇ ನನ್ನ ಉದ್ದೇಶ. ಪತ್ರಕರ್ತರು ಅಂದ್ಮೇಲೆ ಅವರು ಇವರು ಅನ್ನೋದು ಬರಲ್ಲ, ಎಲ್ಲರೂ ಪತ್ರಕರ್ತರು ಅಂತ ಪರಿಗಣಿಸ್ಬೇಕು. ಎಲ್ಲಾ ಪತ್ರಕರ್ತರಿಗೂ ಎಲ್ಲಾ ರೀತಿಯ ಸವಲತ್ತುಗಳು ಕೊಡ್ಬೇಕು, ಇಲ್ಲಾಂದ್ರೆ ಕೊಡಲೇ ಬೇಡ. ತಾರತಮ್ಯ ಯಾಕೆ ಮಾಡ್ತೀರಾ? ಅವ್ರಿಗೊಂದು ಇವ್ರಿಗೊಂದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೊರಟಿದ್ದೀನಿ. ತಾವೆಲ್ಲ ಪತ್ರಕರ್ತರು, ಸ್ವತಂತ್ರ ಪತ್ರಕರ್ತರು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಹೇಳಕ್ ಹೊರಟಿದ್ದೀನಿ. ನನ್ನ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.